ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಮತ್ತು ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ ಜಂಟಿಯಾಗಿ ಇವತ್ತು ಈ ಕೋಲಾರ ಭಾಗದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಅರಿವು ಮೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ.
गजानना श्री गणराया, आधी वंदू तुझ मोरया.
ಈ ಗಿಡಮೂಲಿಕೆಯಿಂದ ನಮಗೆ ಎಷ್ಟೊಂದು ಸೌಲಭ್ಯ ಆದರೆ ನಮ್ಮ ಆರೋಗ್ಯ, ನಾವು ಈಗ ಏನು ತಿಂತಾ ಇದ್ದೀವಿ ದಿವಸ ಅದೆಲ್ಲನೂ ಪಾಯ್ಸನ್ನೇ. ಯಾಕಂದರೆ ನಾವು ತಿನ್ನುವ ಈವನ್ ತರಕಾರಿಯಿಂದ ಹಿಡಿದು ಸೊಪ್ಪಿಂದ ಹಿಡಿದು ಎಲ್ಲನೂ ಕೂಡ ವಿಷ ವಿಷ ವಿಷ. ಎಲ್ಲದರಲ್ಲಿ ಫರ್ಟಿಲೈಸ್ ಹಾಕ್ತಾರೆ, ಅದೆಲ್ಲ ವಿಷ ವಿಷನ ಆಗುತ್ತೆ. ಆದರೆ ನಮಗೆ ದೇವ್ರು ಕೊಟ್ಟಿರೋದು, ನಮಗೆ ಕಾಡಲ್ಲಿ ಕಸಮೂಲಿಕೆ ದೇವರು ನಮಗೆ ಕೊಟ್ಟಿರೋ ಒಂದು ವರ ಇದು. ನಾವು ಎಷ್ಟೊಂದು ಕಾಡಲ್ಲಿ ಇರುವ ಗಿಡಮೂಲಿಕೆಯನ್ನು ಕಾಪಾಡ್ತೀವಿ, ಅದು ನಮ್ಮ ಮುಂದಿನ ಪೀಳಿಗೆಗೆ ಸೇರುತ್ತೆ. ಮುಂದಿನ ಪೀಳಿಗೆ ಚೆನ್ನಾಗಿರೋಕ್ಕೆ ನಮ್ಗೆ ದೇವ್ರು ಕೊಟ್ಟಿರೋ ಒಂದು ಆಶೀರ್ವಾದ ಇದು.
Biodiversity may be defined as a variety of life form. The ecological role they play. ಅಂದರೆ ಜೈವ ವಿವಿಧತೆಯಲ್ಲಿ ಪ್ರತಿಯೊಂದು ಲೈಫ್ ಏನು ಮಹತ್ವ ಇದೆ.
ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ 2003ರಲ್ಲಿ ಸ್ಥಾಪನೆ ಆಯಿತು. ಅದು ಸ್ಥಾಪನೆ ಆಗಿದರ ಹಿಂದಿನ ಕತೆ, ಉದ್ದೇಶ ಏನು ಅಂತ, ಯಾಕೆಂತಂದ್ರೆ ಈ ಭೂಮಿಯಲ್ಲಿ ಜೀವ ವೈವಿಧ್ಯತೆ ಅನ್ನೋದು ಬಹಳಷ್ಟು ಕಾರಣಗಳಿಂದ ಹಾನಿಯಾಗ್ತಾ ಇದೆ. ಅದು ನೀರು ಆಗಿರ್ಬೋದು ಅಥವಾ ಗಾಳಿ ಆಗಿರ್ಬೋದು ಅಥವಾ ಮಣ್ಣು ಆಗಿರ್ಬೋದು, ಬೇರೆ ಬೇರೆ ನೈಸರ್ಗಿಕ ಸಂಪನ್ಮೂಲಗಳೇನಿದೆ ಇದು ಬಹಳಷ್ಟು ಹಾನಿಯಾಗ್ತಾ ಇದೆ. ಈ ಹಾನಿ ಯಾವ ಮಟ್ಟಿಗೆ ಆಗಿದೆ ಅಂತಂದ್ರೆ, ಈ ಸಮುದ್ರ ಭಾಗದಲ್ಲಿ ತಾವು ಜಲಚರ ಪಕ್ಷಿಗಳನ್ನು ನೋಡ್ತೀರಾ. ಇವತ್ತಿನ ಸರ್ವೆ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸಮುದ್ರ ಭಾಗದಲ್ಲಿ ಇರ್ತಕ್ಕಂಥ ಜಲಚರ ಪಕ್ಷಿಗಳಲ್ಲಿ 90%ರಷ್ಟು ಪಕ್ಷಿಗಳ ದೇಹದಲ್ಲಿ ಪ್ಲಾಸ್ಟಿಕ್ ಅಂಶ ಇದೆ ಅಂತ ಸರ್ವೆ ಹೇಳ್ತಾ ಇದೆ. ಸುಮಾರು 10-15ರಷ್ಟು ನಾವು ಹೆರಿಟೇಜ್ ಸೈಟ್ಗಳನ್ನು ಐಡೆಂಟಿಫೈ ಮಾಡಿದೀವಿ. ಅದು ಅಧಿಕೃತವಾಗಿ ಡಿಕ್ಲೇರ್ ಆಗುವಂತದ್ದು ಬಾಕಿ ಇದೆ. ಅಂತರಗಂಗೆ ಬೆಟ್ಟ ಆಗಿರ್ಬೋದು, ಮೈಮಾರಂಗ ಬೆಟ್ಟ ಆಗಿರ್ಬೋದು, ಕಗ್ಗ ಪ್ಯಾಡಿ ರೀಜನ್ ಆಗಿರ್ಬೋದು, ಕುಮಾರಧಾರ ರಿವರ್ ಸ್ಟ್ರೆಚ್ ಆಗಿರ್ಬೋದು, ಹಾಗೇನೆ ದೇವಿಕಾರಾಣಿ ರೋರಿಚ್ ಎಸ್ಟೇಟ್ ಆಗಿರ್ಬೋದು, ಮಿರಿಸ್ಟಿಕಾ ಸ್ವಾಂಪ್ ಬೆಳೆಯತಕ್ಕಂತಹ ಪ್ರದೇಶಗಳಾಗಿರ್ಬೋದು. ಅದೆಲ್ಲ ಉತ್ತರ ಕನ್ನಡದಲ್ಲಿ ಕೆಲವು ಮಿರಿಸ್ಟಿಕಾ ಸ್ವಾಂಪ್ಸ್ ಬರುತ್ತೆ. ತುಂಬಾ ಅಪರೂಪದಂತಹ ಜೀವವೈವಿಧ್ಯತೆ ಇದೆ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ತಾವು ನೋಡ್ಬೋದು, ತುಂಬಾ ಸುಂದರವಾದಂತಹ ವಾತಾವರಣ ಇದೆ. ಸೊ ಅಂತಹ ಪ್ರದೇಶಗಳನ್ನು ಈಗಾಗಲೇ ನಾವು ಗುರುತಿಸಿದ್ದೀವಿ.
ವೇದ ಕಾಲಕ್ಕೆ ಹೋದ್ರೆ ಋಗ್ವೇದದಲ್ಲಿ ಇಲ್ಲಿ 5 ಹೂವುಗಳನ್ನ ಮನ್ಮಥನ ಬಾಣದ ಮೂಲಕ, ಅಂದ್ರೆ ಮನ್ಮಥನಿಗೆ 5 ಫ್ಲೋರಲ್ ಆರೋಸ್ ಇರುತ್ತೆ, 5 ಬಾಣಗಳಿರುತ್ತೆ, ಪಂಚ ಕುಸುಮ ಬಾಣಗಳು ಅಂತ ಕರಿತೀವಿ. ಸೊ ಅದು ನಮ್ಮ ಮೊಟ್ಟ ಮೊದಲನೇ ದಾಖಲೆ ಅಂತ ಹೇಳ್ಬೋದು. ಅಂದ್ರೆ ನಾವು ಸಸ್ಯಗಳ ಇರುವಿಕೆಯನ್ನ ನಮ್ಮ ಒಂದು ಲಿಟ್ರೇಚರ್ ಅಲ್ಲಿ ನಾವು ಮೊಟ್ಟ ಮೊದಲನೇ ಕಾಣ್ಬೋದು.
ನಿಮಗೆಲ್ಲರಿಗೂ ಗೊತ್ತಿದೆ, ಸಿವಿಲೈಸೇಷನ್ ಬಂದಾಗಿಂದ ಮೆಡಿಸಿನಲ್ ಪ್ಲಾಂಟ್ಸ್ ಮೇಲೆನೆ ನಾವೆಲ್ಲ ಡಿಪೆಂಡ್ ಆಗಿದ್ವಿ ಅನ್ನೋದು. ಈವನ್ ವರ್ಲ್ಡ್, ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ದೇಶಗಳು ಕೂಡ ಮೆಡಿಸಿನಲ್ ಪ್ಲಾಂಟ್ಸ್ ಮೇಲೆನೆ ಡಿಪೆಂಡ್ ಆಗಿದ್ದು. ಚೈನಾ ಇರ್ಬೋದು, ಟಿಬೆಟ್ ಇರ್ಬೋದು, ಆ ತರದೆಲ್ಲವೂ ಕೂಡ ನಾವು ನೋಡ್ತೀವಿ. ಒಂದು ಸ್ಟಡಿ ಪ್ರಕಾರ ಆಯುರ್ವೇದದಲ್ಲಿ ಒಂದು 2000 ಚಿಲ್ಲರೆ, ಅದೇ ತರ ನಾಟಿ ವೈದ್ಯದಲ್ಲಿ ಜಾಸ್ತಿ ಗಿಡಮೂಲಿಕೆಗಳನ್ನ, ಇದು ಬರೀ ಡಾಕ್ಯುಮೆಂಟೇಶನ್ ಅಷ್ಟೇ, ನಾಟಿ ವೈದ್ಯದಲ್ಲಿ ಅವರು ನೋಡಿದ್ದನ್ನೆಲ್ಲ ಬಳಸ್ತಾ ಇರ್ತಾರೆ. ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಗಿಡಗಳನ್ನ ಔಷಧಿಗಾಗಿ ಬಳಸ್ತಾ ಇರ್ತಾರೆ. ಇದು ಡಾಕ್ಯುಮೆಂಟೇಶನ್ ಟೈಮ್ ಅಲ್ಲಿ ಏನು ಅವ್ರು ನೋಡಿದ್ದಾರೆ, ಅದ್ರ ಪ್ರಕಾರ 5137 ಗಿಡಗಳನ್ನ ಅವರು ಇದು ಮಾಡಿದ್ದಾರೆ. ಹೋಮಿಯೋಪತಿಲಿ ಮೆಡಿಸಿನಲ್ ಪ್ಲಾಂಟ್ಸ್ ಗಳನ್ನ ಬಳಸ್ತಾರೆ. ಮಾಡರ್ನ್ ಸಿಸ್ಟಮ್ ಅಲ್ಲಿ, ಮಾಡರ್ನ್ ಅಲ್ಲಿ ಇರುವಂತದ್ದು ಬಹಳಷ್ಟು ಔಷಧಿಗಳು ಬಂದಿರೋದೇ ಪ್ಲಾಂಟ್ಸ್ ಇಂದ, ಪ್ಲಾಂಟ್ಸ್ ಡಿರೈವ್ಡ್. ಮುಂಚೆ ಅದನ್ನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಸಿಂಥಸೈಸ್ ಮಾಡಿ ಕೆಮಿಕಲ್ ಫಾರ್ಮ್ ಅಲ್ಲಿ ಅವ್ರು ತಂದು ಉಪಯೋಗಿಸ್ತಾ ಇರುವಂತದ್ದು. ಆಯುರ್ವೇದದಲ್ಲಿ ಚಿರಬಿಲ್ವ ಅಂತಾರೆ. ಇದ್ರ ತೊಗಟೆದು ಕಷಾಯ ಮಾಡಿ ಪೈಲ್ಸ್, ಫಿಸ್ಟುಲಾ, ಫಿಶರು ಈ ತರದ ಕಾಯಿಲೆಗಳಿದೆಯಲ್ಲ, ಮೂಲವ್ಯಾಧಿ, ಅದರಲ್ಲಿ ಇದನ್ನ ಕೊಡ್ತಾರೆ. ಬ್ಲೀಡಿಂಗ್ ಎಲ್ಲ ಸ್ಟಾಪ್ ಆಗ್ತದೆ. ಇದು ತುಂಬಾ ಒಳ್ಳೇದು ಔಷಧಿ.
ಒಮ್ಮೆ ಒಮ್ಮೆ ಆಗ ಅಲ್ಲಿ ನೋಡಿದ್ವಲ್ಲ.